ಫ್ರೆಂಡ್ಸ್ ನೋಡ್ರಿ, ಶ್ರೀಶೈಲಂಗೆ ಹೋಗೋ ಟೈಮ್ನಾಗ ಈ ಪಾರ್ಟ್ 1ದಾಗ ಶ್ರೀಶೈಲಂಗೆ ಬಂದು ಇಳ್ದಿದ್ದಷ್ಟೇ ವಿಡಿಯೋ ಮಾಡಿದ್ದೀನಿ. ಈಗ ನೋಡ್ರಿ, ಬಂದು ಇಳ್ದಿದ್ದೈತಲ್ರಿ. ಈಗ ಇನ್ನೇನು ದರ್ಶನ ಮಾಡ್ಲಕ್ಕೆ ಹೋಗಬೇಕು ಫ್ರೆಂಡ್ಸ್. ಎಷ್ಟು ಅಂದ್ರೆ ಭಾಳ ಅಂದ್ರೆ ಭಾಳ ಪಬ್ಲಿಕ್ ಇತ್ತು ರೀ. ಜಾತ್ರೆ ಇತ್ತಂತ ಶಿವರಾತ್ರಿಗೆ, ಹಾಗೆ ಯುಗಾದಿಗೆ ಬರಬಾರ್ದಂತ್ರಿ. ನಾವು ಆರಾಮ್ಸೆ ನೋಡಪ್ಲೆ ಇದ್ರೆ ಸುಮ್ಮನೆ ಟೈಮ್ನಾಗ ಬರ್ಬೇಕಂತ. ಶಿವರಾತ್ರಿಗೆ ಯುಗಾದಿಗೆ ಜಾತ್ರೆ ಇರ್ತದಂತ್ರಿ, ತೇರು ಇರ್ತದಂತ. ಈಗ ನೋಡ್ರಿ, ದರ್ಶನ ಮಾಡ್ಲಕ್ಕೆ ಏನು ಬಂದಿದ್ದೆವು, ಅದ್ರ ಫುಲ್ ಜನ ಇದ್ದಿರಿ. ಭಾಳ ಜನ ಅಂದ್ರೆ ಜನ ಇದ್ದಿರು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಫೋಟೋ ಇಳಿಸ್ಲತ್ತಾರ, ಸಿಟ್ಟಿಗೆ ಹೊಂಟಾರಿ. ಈಗ ಒಳಗಡೆ ಎಲ್ಲ ಫೋಟೋ ಇಳ್ಸ್ರ ಕಸ್ಕೋತಾರಂತ ಫ್ರೆಂಡ್ಸ್. ಹಂಗಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೇನು ಗೇಟ್ ಥರ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಲಿಂಗದ್ದು ಡಿಸೈನ್ ಕೊಟ್ಟಾರ ನೋಡ್ರಿ. ಇಷ್ಟೇ ಮಾಡಿದ್ದೀನಿ ನಾನು, ಒಳಗೆ ಹೋಗೋದೆಲ್ಲ ವಿಡಿಯೋ ಮಾಡಿಲ್ಲ, ಫೋನ್ ಕಸ್ಕೋತಾರ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ, ಹಾಗೆ ದೇವ್ರ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಪಡ್ಕೊಂಡು ಈ ಕಡೆ ಸೈಡಿಗೆ ಬಂದಿದ್ದೇವ್ರಿ. ಇಲ್ಲಿ ಶಿವಾಜಿಗೆ ತಲ್ವಾರ್ ಕೂಡದದ ನೋಡ್ರಿ ಮಾತ್ರ. ಹಾಗೆ ಈ ಕಡೆ ನಾಗಣ್ಣ ಅದಾನಿ. ಮುಂದೆ ನೋಡ್ರಿ, ಯಾವ ಥರದ ಅಂತ ಹೇಳಿ ನೀವೇ ಕಣ್ಣಾರೆ ನೋಡ್ಕೊಂಡು ಬರ್ರಿ. ಜಾಸ್ತಿ ಎಡಿಟ್ ಮಾಡಿದ್ರ ನೋಡ್ಲಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ.
ಫ್ರೆಂಡ್ಸ್ ನೋಡ್ರಿ, ಎಲ್ಲರೂ ಫ್ರೆಶ್ ಆಗ್ಯದ ಆಗ್ಯದ್ರಿ. ಈಗ ಹೇಮರೆಡ್ಡಿ ಮಲ್ಲಮ್ಮನ ದರ್ಶನ ಮಾಡ್ಲಕ್ ನಡೆದಿದೇವ್ರಿ ನಾವು. ಮನ ಹಾಯ್ ಮಾಡಿ, ಹಾಯ್.
30 ఇవ్వండి అంటే అట్లా ఎందుకు చేస్తున్నావు? 40 30 30 లేకో. 30. ಓಕೆ ಅన్న. 30 ಅಂತ ಎರಡು ತಗೋ. ಒಂದು ಇಲ್ಲ ಇಲ್ಲ, ಹಾಕಿ ಹಾಕಿ ಕೊಡು. ಅದು ದೇವ್ರಿಗೆ ಹೊಡೆದ್ರೆ ತಗೋ ಮತ್ತೆ ಪಾಪ ಅವ್ರು. ಏ, ಯಾರ್ದಾರು ಕೊಡ್ಬೇಕು ರೀ, ನಿಂದ್ರಿ.
ನೋಡ್ರಿ, ಈಗ ಒಳಗೆ ಎಂಟ್ರಿ ಆಗ್ಲತ್ತಿದೆವು. ಒಳಗೆ ಅಭಿಷೇಕ ನಡ್ದಂತಿಲ್ಲ. ಇಲ್ಲಿ ನೋಡ್ರಿ, ಹೇಮರೆಡ್ಡಿ ಮಲ್ಲಮ್ಮ ತಪಸ್ಸು ಮಾಡಿ ರೀ, ವಿಡಿಯೋ ತಪಸ್ಸು ಮಾಡಿ ಸ್ಥಳದಂತ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಹಂಗೆ ಹೇಮರೆಡ್ಡಿ ಮಲ್ಲಮ್ಮಂದು ತೊಟ್ಟಿಲು. ಬರ್ರಿ, ನಾನು ಕವಕ ಬೀಸ್ತೆ.
ಬಮ್. ನೋಡ್ರಿ ಕಡ. ಏ ಮಣ್ಣು ನಿಂದ್ರು.
ಹ್ಞೂ.
ನಿನ್ನ ರಾತ್ರಿಗೆ ರಾತ್ರಿಗೆ. ಹ್ಞೂ ಹ್ಞೂ, ಇಡ వచ్చినాం. ಅಮ್ಮ.
ಹ್ಞೂ. ఇంకా ಕಾಯಿನ್ ఇంకా 10 ರೂಪಾಯಿ ಕಾಯಿನ್.
ಯಾಕ ಅಲ್ಲಿ ಕಾಯಿನ್ ಅಂತ ಇಕ್ಕಿ.
ನಾಯ್ಕ.
ಹಾಂ, ಏನ್ರ ಮನ್ಸಿನಾಗ ಅನ್ಕೊಂಡಿನಿ.
ನೀ ಬೇಡಮ್ಮ, ಅದು ತಡಲಕ.
ಅದು ಜರ್ಗಿಸ್ಬೇಕು ಹಂಗೆ.
ಯಾರು ಬಿಟ್ಟು ಹೆಣ್ಮಕ್ಳು. ಹ್ಞೂ, ಹಾಂ, ನಾನು ಮಾಡ್ತೀನಿ.
ಮಾಯ್ದು ಮಾಡ್ದಿ.
ಅವ್ರಿಗೆ ಇಲ್ಲಿ ಪ್ರೆಸೆಂಟ್ ಇದೆ ಸ್ಟೋರಿ. ಹಾಂ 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 ಹಾಂ. ಈ ಕಡೆ ಏನಾರ ಹಿಂದೆ ಹಿಂದೆ ಏನೋ ಇರ್ತಿಲ್ಲ ಹಿಂದೆ. ಈಗಿನ
ಏನದ ಗುಡಿ ಅದನ? ಹಾಂ,
ನಮ್ಮ
ಅಕ್ಕೋರೆ ಅಲ್ಲ ಏನದ ರೀ? ಇಲ್ಲ, ಅಕ್ಕ ಮಹಾದೇವಿದದ.
ಹಿಂಗಲ್ಲ.
ಹ್ಞೂ,
ಅಕ್ಕ ಮಹಾದೇವಿ ಕಡೆ.
ಮತ್ತು ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನ ಇಷ್ಟಪಟ್ಟರು.
ಹ್ಞೂ, ಓಕೆ. ಹಾಂ, ಕಿಲ್ಲೆ ಹೊರಗೆ ಸಿಕ್ಕ.
ಹೋಗಿ ಯಾಕೆ ಹಂಗೆ ಮಾಡ್ತೀರಿ ನೀವು? ಎಲ್ಲಕ್ಕ ಹಿಂದಿಂದ
ಕೋಲೆಂದನೋ.
ಮುಂದಕ್ಕೆ ಹೋಗ್ಯಾರ ಎಲ್ಲರೂ. ಹಿಂದೆ ಇಲ್ಲಿಂದ ಮಾಡ್ಯಾರ ಎಲ್ಲರೂ ಇಷ್ಟು ಮಂದಿದ್ದು.
ಏ, ಇನ್ನ ಜಾಗದಾಗ ಹೋಗ್ಲಾಕ ಕಡೆ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಒಳಗೆ ಬುಹಿಯರ್ ಥರ ಅದ ರೀ. ಇಲ್ಲಿ ಕಾಣತಿಲ್ರಿ ನಿಮಗೆ. ನಾನು ಹೋಗ್ತೀನಿ ರೀ. ಮಾತಾಯಿ.
ಹಾಂ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಕಲ್ಲೆಲ್ಲ ಏರ್ಸಿಕ್ಕಿರಲ್ರಿ ಅಡ್ಕಿಲ್ ಥರ. ಇವು ಮನ್ಸಿನಾಗ ಏನ್ರ ಅನ್ಕೊಂಡು ಏರ್ಸ್ತಾರಂತ್ರಿ. ಇದು ಏನೋ ಏಟ್ ಹೈಟು ಹೈಟ್ ಎಲ್ಲ ಎಷ್ಟು ಹೈಟ್ ಹೋಯ್ತು ಓಟ್ ಜಲ್ದಿನ ಏನು ಎಷ್ಟು ದಿನ ಇವು ಅಡ್ಕಿಲ್ ಇರ್ತಾವ ಅಷ್ಟು ದಿನ ಹೆಂಗೋ ನಂಗೆ ಭೀ ಅಷ್ಟು ಗೊತ್ತಿಲ್ಲ. ಬಟ್ ಎಲ್ಲ ಆಲ್ಮೋಸ್ಟ್ ನೀವು ನೋಡ್ತಿರ್ಬೋದು. ಇಲ್ಲೆಲ್ಲ ಏರ್ಸ್ಯಾರ ನೋಡ್ರಿ. ಅಲ್ಲಿ ನೋಡ್ರಿ ಎಷ್ಟು ಹೈಟ್ ಏರ್ಸ್ಯಾರ ಅಂತ ಹೇಳ್ಬಿಟ್ಟು.
ಹ್ಞೂ.
మల్లయ్య కోసం పోయి ఆ గుడిలో పోయి ఏడ్చింది.
ಹಾಂ.
అది మల్లమ్మ కన్నీరు అంటారు.
ಹಾಂ, Okay, thank you, thank you.
అది స్వామి.
ಇದು ಮಲ್ಲಮ್ಮಂದು.
ಇದು ಬಾವಿ ಇದಂತ, ಇಲ್ಲಿ ಸ್ನಾನ ಮಾಡ್ಯಾರಂತ. ಅಲ್ಲಿ ಹೋಗಿ ಅಳ್ಕೊತ ಕುಂತ್ರಂತ. ಅಲ್ಲಿ ಬಂದು ಇಲ್ಲಿ ದರ್ಶನ ಇಲ್ಲಿ ಇಲ್ಲಿ ಕೊಟ್ರಂತ, ಇಲ್ಲಿ ನೀರು ಇಲ್ಲಿ ಕೊಟ್ರ ದರ್ಶನ ಕೊಟ್ರಂತ. ಅಲ್ಲಿ ಹೋಗಿ ದರ್ಶನ ಕೊಟ್ರಂತ. ಏನೋ ಹೇಳ್ತಾರೆ ನಾವು ಹೇಳೋದು ಚಂದ ಏನು ನೆನಪಲ್ಲಿ.
ನೀರು ಚಂದ ನೀರು ಮೈ ತೊಳೆದಾರೆ.
ಮಲ್ಲಮ್ಮಗ ಅವ್ವಗ ಸ್ನಾನ ಮಾಡಿಸಿದೆ ನಾವು. ಅಂದ್ರೆ ಏ ಐಶು ಈ ಕಡೆ ಬಾ ನಾನು.
ಇಲ್ಲಿ ಮೈ ತೊಳೆದು ಗುಡಿಯಾಗ ಹೊಳಕೋತ ಗುಡಿಯಾಗ ಹಾಕಿ ಸಾವಿ ಇದ್ದಿದ್ದಾಗ್ಯಾವ.
ಐಶು.
ಇಂತೆ ಒಂದ ಲೋಪಟ್ರ ఇంకా తోడు.
ಆಯ್ತು, ಕಾಣ್ತಲ್ಲ ಮತ್ತೆ ಅಂತ.
ಎಲ್ಲದ.
ಮಲ್ಲಯ್ಯಾಗಿಲ್ಲ, ಮಲ್ಲಯ್ಯ ಕಾಲು ತೋದಿ ಪ್ಲೇಸ್ ಅಂತಿಲ್ಲಿ.
ಹ್ಞೂ. ಹ್ಞೂ, ಹಿಂಗೆ ತೋರ್ಸೋಣ ಕಣ್ಣಿಗೆ ಬರ್ತೈತೆ ಹೊರಗೆ ಇಲ್ಲಿ.
ಅದು
ಫ್ರೆಂಡ್ಸ್ ನೋಡ್ರಿ, ಮಲ್ಲಮ್ಮಗ ದರ್ಶನ ಮಾಡ್ಲಕ್ಕ ಅವಾಗ ಬಂದಿದ್ದಿಲ್ರಿ. ಯಾಕಂದ್ರೆ ಇಲ್ಲಿ ಅಭಿಷೇಕ ನಡ್ದಿತ್ತು ರೀ, ಹಂಗಂತ ಹೇಳ್ಬಿಟ್ಟು ಬರ್ಗೊಟ್ಟಿಲ್ಲ. ಎಲ್ಲ ನೋಡಿಬಿಟ್ಟು ಈಗ ಅಭಿಷೇಕ ಎಲ್ಲ ಮುಗ್ದಿದ್ರಿ, ಶಣ್ ಮಾಡ್ಲಕ್ಕ ಬಂದಿದ್ದೆವು. ಇಲ್ಲಿ ವಿಡಿಯೋದು ಮಾಡ್ಗುಡಲ್ಲ ಅಂತ ಫ್ರೆಂಡ್ಸ್ ಮುಂದ್ಗಡೆ ನಿಂತು.
ನೋಡ್ರಿ ಅಲ್ಲಿ ರೆಡಿ ಮಲ್ಲಮ್ಮ ಹಿಟ್ಟು ಬೀಸಿದದನಿ. ಇಲ್ಲೇನದ ಇಲ್ಲಿ ನಿಂತಿದ್ದು ಮಜ್ಜಿಗೆ ಹೊಸ್ದಿದ್ದದ ಅದು.
ಹಾಂ.
ಅಲ್ಲಿ ನೋಡ್ರಿ ಮಜ್ಜಿಗೆ ಹೊಸ್ದಿದ್ದದ ನಿಂತಿದ್ದು.
ಹ್ಞೂ, ರೈಟ್. ಯಾಕೆ ಮಂಗೆಲ್ಲ ನೋಡ್ಬೇಕು. ಹ್ಞೂ.
ಅಲ್ಲಿ ನೋಡ್ರಿ ರೆಡಿ ಮಲ್ಲಮ್ಮ ಜಪ ಮಾಡದ್ದ ಅಂತ. ತಳಗ ನೋಡಕು ಆ ಕಡೆ ಜಿಂಕೆ, ಹಿಂದ್ ಹುಲಿ,
ಏನು?
ಅಣ್ಣ
ನವಿಲು, ಮೊಲ.
ಬಂದರು ಜೂಮ್ ಮಾಡಿ. ಮತ್ತೆ ಇಲ್ಲ ಇಲ್ಲ ಅಂದ್ರೆ ಮತ್ತೆ ಬನ್ನ ಸಣ್ಣ ಇತ್ತು.
ಹೋಗ್ಬೋದು ಗೋಡ್ಸಲಕ್ಕೆ ಅಲ್ಲಿ. ಹ್ಞೂ, ಗೊತ್ತಾ? ಗೋಡ್ಸಲಕ್ಕೆ ಹೋಗ್ಬೋದು ನಾವು, ನಡಿ.
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ರೆಡ್ಡಿ ಮಲ್ಲಮ್ಮ ನೇಗುಲ್ ಹೊಡೆಯೋದು. ಹಾಗೆ ನೋಡ್ರಿ ದನಗಳು ಮೈಸೋದೆಲ್ಲ ಅದನಿ. ಅಲ್ಲಿ ಹಿಡ್ದು ನೋಡ್ಕೊತ ಬರಂ ಪಾಪ. ಇಲ್ಲ ಇಲ್ಲಿ ನೋಡ್ರಿ ಹೇಮರೆಡ್ಡಿ ಮಲ್ಲಮ್ಮಗ ಹೇಮರೆಡ್ಡಿ ಮಲ್ಲಮ್ಮಂದು ಮೈದ್ನ ಏನು ಇರ್ತಾನಲ್ರಿ, ತನ್ನ ಪ್ರೇಯಸಿಗಾಗಿ ಸುಪಾನಿ ಕೇಳಿರೋ ದೃಶ್ಯ ಅದ ನೋಡ್ರಿ ಇಲ್ಲಿ. ಬಿಚ್ಚ ಕೊಡ್ತಾಳೆ ಹೇಮರೆಡ್ಡಿ ಮಲ್ಲಮ್ಮ ಕರೆ. ಆಕೆ ಐಕೊಂಬದು ಪೂರಾ ನರಕ, ಅದು ಏನಂತಾರ ನರಕುಶನೇ ಕಾಣ್ತಾಳ ಆಕೆ. ಆಕಿನ ಕನ್ನಡ ಬಿಚ್ಚಿದ್ಮೇಲೆ ಮತ್ತೆ ಆಕಿನ ಬಿಚ್ಚಿ ಕೊಡ್ತಾಳ. ಇಲ್ಲಿ ನೋಡ್ರಿ ಹೇಮರೆಡ್ಡಿ ಮಲ್ಲಮ್ಮ ಬಿತ್ತದು.
ಹಿಂಗೆ ಜೀವಿತ ವಿಡಿಯೋ ಮಾಡಿ ಇಕ್ಬೇಕು.
ಹ್ಞೂ.
ठीक ಅದ.
ಇಲ್ಲಿ ಬಿತ್ತದದ ನೋಡ್ರಿ. ಹಾಂ, ಇದು ವರ ಕೇಳಿದದನ, ದರ್ಶನ ಕೊಟ್ಟಿದ್ದೇನೋ.
ದರ್ಶನ ಅಲ್ಲೆಲ್ಲ ಕೊಟ್ಟರೆ, ಇಲ್ಲಿ ಕೊಟ್ಟರೆ ಗೊತ್ತಿಲ್ಲ.
ದರ್ಶನ ಕೊಟ್ಟಿದ್ದೆ ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮಗ.
ವಾ, ಇಲ್ಲಿ ಮಸ್ತ್ ಕಾಣ್ತದ ಫೋಟೋ ಐತ. ಇಲ್ಲಿ ನಿಂತು ಎಲ್ಲರ ಹತ್ರ ಮನೆ ನೋಡಿ. ಏಪ್ಪ, ಬೇಡಪ್ಪ, ನಂಗೆ ಅನ್ಸಿರತ್ತ.
ಬಂದ ನೋಡಿ ಮಲ್ಲಿಕಾರ್ಜುನಿಕ ನಿನ್ ಬೆಲೆ.
ಏಪ್ಪ.
ಏನ್ ಅನ್ಬೇಡ, ಏನ್ ಅನ್ಬೇಡ.
ಫ್ರೆಂಡ್ಸ್, ನೋಡ್ರಿ, ಹೇಮರೆಡ್ಡಿ ಮಲ್ಲಮ್ಮನ ದರ್ಶನ ಎಲ್ಲ ಮಾಡಿದಾಯ್ತು, ಎಲ್ಲ ನಿಮಗೆ ತೋರಿಸಿದಾಯ್ತು. ಈಗ ನೋಡ್ರಿ, ಬರತನ ನಾಷ್ಟ ಮಾಡಿರಿ. ಈಗ ಬಂದು ನಾವು ನಾಷ್ಟ ಮಾಡ್ಲತ್ತಿದ್ದೆವು.
ಯಾಕ? ಓಯ್ ಬಿಗ್ ಬಾಸ್, ಈ ಕಡೆ ನೋಡಲಿ. ಕಡೆ ನೋಡು.
ಫ್ರೆಂಡ್ಸ್, ಈಗ ನೋಡ್ರಿ, ಊಟ ಎಲ್ಲ ಮಾಡಿ ನಾವು ಬಿಟ್ಟಿದ್ದೈತ್ರಿ. ಹಂಗೆ ಬರ್ತಾ ಬರ್ತಾ ಇಲ್ಲಿ ಶಿವಾಜಿ ಮಂದಿರ ಇತ್ರಿ. ಅಂದ್ರೆ ಶಿವಾಜಿ ಮಹಾರಾಜ ಏನು ಇರ್ತಾನಲ್ರಿ, ಕೇಂದ್ರ ಇತ್ತು. ಅದನ್ನು ನೋಡ್ಕೊಂಡು ಹೋಗಮ್ಮಿ, ಬರದ್ ಬಂದೀವಿ ಅಂತೇಳಿ ಬಂದಿದ್ದೇವೆ ರೀ. ಫ್ರೆಂಡ್ಸ್, ಇಲ್ಲಿಂದ ಹಿಡಿದು ಶಿವಾಜಿ ಮಹಾರಾಜನ ಹಿಸ್ಟ್ರಿನೇ ಅದ ನೋಡ್ರಿ ಇಲ್ಲಿ ಬರ್ದಿದ್ದ. ನಾನು ಕನ್ನಡದಾಗ ಮಾಡೋ ಸಲಿಂದ ಕನ್ನಡದಾಗೆ ವಿಡಿಯೋ ಮಾಡ್ಲತ್ತೀನಿ ರೀ. ಇಲ್ಲಿ ತೆಲುಗು, ಹಿಂದಿ, ಮರಾಠಿದಾಗೆಲ್ಲ ಅದ ರೀ. ಶಿವಾಜಿ ಮಹಾರಾಜ ಯಾವ್ಯಾವ ಥರ ಆಳ್ಯಾನ, ಯಾವ್ಯಾವ ಥರ ಗೆದ್ದು ಬಂದಾನ ಅಂತ ಹೇಳ್ಬಿಟ್ಟು ಫುಲ್ ಹಿಸ್ಟ್ರಿ ಅದ ರೀ. ಸ್ವಲ್ಪ ಝೂಮ್ ಮಾಡಿ ನೋಡ್ರಿ, ಚಂದ ಕ್ಲಿಯರಾಗಿ ಗೊತ್ತಾಗ್ತದ.
ನೋಡ್ರಿ, ಒಳಗೆ ಹೋಗಿ ಶಿವಾಜಿ ಮಹಾರಾಜನ ಹಿಸ್ಟ್ರಿ ಎಲ್ಲ ತಿಳ್ಕೊಂಡಿದ್ದಾಯ್ತು. ಈಗ ಈ ಸೈಡ್ ಅದಂತ್ರಿ, ಈ ಸೈಡಿಂದ ಅಂತೇಳಿ ಹೋಗಿ ನೋಡಬೇಕು.
ಈಗ ಝಂಡಾ ಇರೋದು, ಅಲ್ಲಿಂದ ಈ ಕಡೆ ಬರೋದು. ಆ ಟೈಮ್ನಾಗ ಮ್ಯಾಪ್ ಅದ ಈ ಟೈಪ್.
ಪ್ರತಾಪ್ಗಢ.
ಪ್ರತಾಪ್ಗಢ ಅಲ್ಲಿ ಬರ್ತದೆ. ಶಿವನೇರಿ ಇದು.
ಇವ್ರು ನೋಡಿಕ ಹಾದಿ ಎಲ್ಲ ಹೆಂಗದ.
ಅದೊಂದು ಮನಿ, ಅದೊಂದು ಮನಿ.
ಅಲ್ಲಿ 11 ನಂಬರ್ ಎಲ್ಲ ಬರ್ದಾರ, 11, 18 ಅಂತ ಹೇಳಿ.
ಹ್ಞೂ ಅಪ್ಪ, ಹ್ಞೂ. ಈಗ 2 ನಂಬರ್, 6 ನಂಬರ್ ಈಗ. ಈಗ ಇದು ದೂರ.
ಇವೇನು ಹಾದಿಗಳ?
ಹಾಂ.
ಅಮ್ಮೋ, ಯಾವ ಥರ ಅದ ನೋಡ್ರಿ ರಸ್ತೆ ಇಲ್ಲ. ರಾಜ್ಗಢ ಕೋಟ್. ಅಮ್ಮೋ, ಇಲ್ಲಿ ಯಾವ ಥರ ಅದ ನೋಡು. ಇದು ಅವಾಗಿಂದು ಹಾದಿಗಳು ಅಂತೀವಲ್ಲ ಈಗ, ರಿಯಲ್ ಪ್ರೂಫ್. ರಾಯ್ಗಢ ಅಂತ, ರಾಯ್ಗಢ.
ಫ್ರೆಂಡ್ಸ್, ನೋಡ್ರಿ, ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಈಗ ಅರ್ಧ ಹಾದಿಗೆ ಬಂದಿದ್ದೇವ್ರಿ. ಮನೆಗೆ ಹೋಗೋ ಟೈಮ್ನಾಗ ಹಂಗೆ ಹಸುವಾಗ್ಲತ್ತೀವ್ರಿ ಎಲ್ಲರಿಗೂ. ಹೋಟೆಲ್ದಾಗ ಮಾಡಬೇಕು ಅಂದ್ರೆ ಕರೆಕ್ಟ್ ಆಗಲ್ಲ, ಹಂಗೆ ಹೊಟ್ಟೆ ತುಂಬ ಊಟ ಆಗಲ್ಲ. ಹೆಂಗಾದ್ರೂ ಮನೇಲಿಂದ ಕಿರಾಣಿ ತಂದಿದ್ದೇವ್ರಿ. ಅದ್ರೊಳಗೆ ಫೋಣೆ ಹೊಡೆದು ಅನ್ನ ಮಾಡ್ಲತ್ತೀನಿ. ಹಾಗೆ ಸ್ವಲ್ಪ ಲೆಂಕಿಟ್ ಮಾಡಮಿ ಅಂತ ಹೇಳಿ ಮಾಡ್ಕೊಲತ್ತಿದ್ದೇವ್ರಿ.
ಜರುಗಪ್ಪ. ಹಾಂ.
ಒಂದು ಕಡಿ ಮಾಡ್ತಾರೆ.
ಹ್ಞೂ.
ಕಡಿ ಬಿ ಮಾಡಂಗೆ.
ಕಡೆ ಬಿ.
ಟಮಾಟೆ ತಾರೆ ಜರ.
ಕಟ್ ಮಾಡಲಿ.
ನೋಡ್ರಿ, ಊಟ ಎಲ್ಲ ಮಾಡಿದಾಯ್ತು. ಈಗ ಹೋಲತ್ತಿದೇವ್ರಿ. ಟೈಮ್ ಫುಲ್ ಲೇಟ್ ಆಗಿತ್ತು ರೀ. ಈ ಕಾಡ್ನಾಗ ಹುಲಿ, ಸಿಂಹ, ಚಿರತೆ ಎಲ್ಲ ಅಂತ್ರಿ ನೋಡ್ರಿ. ಬರ್ತಾ ಬರ್ತಾ ಅಡಿ ಹಂದಿ ಕಾಣ್ತು ನೋಡ್ರಿ. ವಿಡಿಯೋ ಮಾಡಿದ್ದೀನಿ ನಾನು.
ಹಾ, ನೋಡ್ಲತ್ತ ನೋಡ್ಲತ್ತ. ಮೂರ್ ನಾಲ್ಕು.
ಫ್ರೆಂಡ್ಸ್, ಬರ್ತಾ ಬರ್ತಾ ಹಾಗೆ ಜಿಂಕೆನೂ ನೋಡ್ದೇವ್ರಿ. ಈಟ ನೋಡ್ರಿ, ಇಲ್ಲಿ ಕೂಡ ಕೋತಿಗಳು ನೋಡ್ರಿ ಎಷ್ಟು ಮಸ್ತ್ ಓಡಾಡ್ಲತ್ತಾವ ಅಂತ ಹೇಳ್ಬಿಟ್ಟು. ಈ ರಸ್ತೆ ನೋಡ್ರಿ ಯಾವ ಥರ ಫುಲ್ ರೌಂಡ್ ಅದ ರೀ. ನಾವು ಜರ ಸ್ಪೀಡ್ ಹೆಚ್ಚ ಕಮ್ಮಿ ಆಯ್ತು ಅಂದ್ರೆ ಡೈ ಹೊಡೆಯೋದು ಗ್ಯಾರಂಟಿ ರೀ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ರೀ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಒಂದು ಹೆಜ್ಜೆ ಮುಂದೆ ಇಡ್ಲಕ್ಕೆ ಸಾಧ್ಯ ಆಗ್ತದೆ ರೀ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thanks for watching, friends.